ಸರ್, ಧರ್ಮಸ್ಥಳದಲ್ಲಿ ಧರ್ಮಸ್ಥಳ ಅನ್ನೋದು ಧರ್ಮಸ್ಥಳ ಅಂತಂದು ಹೇಳ್ಬಿಟ್ಟು ಹೆಸರಿದೆ ಅಲ್ವಾ, ಅದಕ್ಕೆ ಈಗ ಇದು ರಾಜ್ಯದಲ್ಲಿ ಹೆಂಗಾಗ್ತದೆ, ಧರ್ಮ ಮತ್ತು ಅಧರ್ಮ ಅದರ ಬಗ್ಗೆ ಓಡಾಡ್ತಿರೋದಕ್ಕೆ ಒಂದು ನ್ಯಾಯ ಬೇಕು ಅನ್ನೋದೊಂದು ಓಡ್ತಾ ಇದೆ ಸರ್. ಏನಂದರೆ ನೀವು ತಪ್ಪೇ ಮಾಡಿಲ್ಲ ಅಂದಮೇಲೆ ನಿಮ್ಮ ಪರವಾಗಿ ಯಾಕೆ ಕೆಲವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಲ್ಲಿ? ಈ ಥರ ಇವರು ಇದು ಮಾಡ್ತಾರೆ,
ಪರವಾಗಿ ಅಂದರೆ ಇವ್ರು ತಪ್ಪು ಮಾಡಿಲ್ಲ ಅಂತ.
ತಪ್ಪು ಮಾಡಿಲ್ಲ ಅಂತ ಯಾಕೆ ಪ್ರತಿಭಟನೆ ಮಾಡ್ತಾರೆ? ತಪ್ಪೇ ಮಾಡಿಲ್ಲ ಅಂದಮೇಲೆ ಆಗಲಿ ಬಿಡಿ, ತನಿಖೆ ಆಗಲಿ, ಎಲ್ಲ ರೀತಿಯ ತನಿಖೆ ಆಗಲಿ, ಯಾಕೆ ಅದ್ರ ಬಗ್ಗೆ ಹೋರಾಟ ಮಾಡಬೇಕು?
ಕರೆಕ್ಟು
ನಾವು ತಪ್ಪು ಮಾಡಿಲ್ಲ ಅಂತ ಅಂದಮೇಲೆ ತನಿಖೆ ಒಳ್ಳೆ ರೀತಿಯಲ್ಲಿ ಆಗುತ್ತಲ್ವ, ಯಾಕೆ ಹೋರಾಟ ಮಾಡಬೇಕು?
ಸರ್. ಈಗ ನೀವೊಂದು ಧರ್ಮಕ್ಷೇತ್ರ ನಂಬ್ಕೊಂಡಿದ್ರೆ ಅಂತ ಇಟ್ಕೊಳ್ಳಿ, ಧರ್ಮಕ್ಷೇತ್ರಕ್ಕೊಬ್ಬರು ಪಟ್ಟಾಧಿಕಾರಿಗಳಿದ್ದಾರೆ ಅಂತ ಇಟ್ಕೊಳ್ಳಿ, ಆ ಪಟ್ಟಾಧಿಕಾರಿಗಳ ಮೇಲೆ ನಿಮಗೆ ಅಪಾರವಾದಂಥ ಗೌರವ ಇದೆ ಅಂತ ಇಟ್ಕೊಳ್ಳಿ. ಅವ್ರ ಫೋಟೋನ ಹಾಕಿಬಿಟ್ಟು ಕಾಮಂದ ಅಂತ ಬರೆದ್ರೆ ನಾವು ಕಾವಂದ ಅಂತ ಹೇಳ್ತೀವಿ ನಮ್ಮ ಕಡೆ, ಬಹಳ ಗೌರವದ ಪದ ಅದು. ಅದನ್ನು ಅಪಭ್ರಂಶ ಮಾಡಿ ಕಾಮಂದ ಅಂತ ಮಾಡಿದರೆ ಅವರ ಪೇಟವನ್ನೇ ಇಟ್ಕೊಂಡು ಆ ಫೋಟೋನ ನೀವು ಸ್ವಲ್ಪ ಬ್ಲರ್ ಮಾಡಿ ಹಾಕಿ ಅಧರ್ಮಾಧಿಕಾರಿ ಅಂತ ಕರೆದ್ರೆ ನಾವು ಸುಮ್ಮನೆ ಇರೋಕ್ಕಾಗತ್ತಾ? ಧರ್ಮಸ್ಥಳ ಅಂತ ಹೇಳಿದರೆ ನಮಗೆ ಮಂಜುನಾಥ ಸ್ವಾಮಿ ಕ್ಷೇತ್ರವೇ, ನಮಗೆ ಬರೀ ಊರು ಅಲ್ಲ. ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಟೆಂಪಲ್ ಇದ್ದ ಕಾರಣಕ್ಕೆ ಆ ಊರು ಒಂದು ಪ್ರಸಿದ್ಧಿಗೆ ಬಂದಿರುವಂಥದ್ದು ಕುಡುಮಪುರ. ನೀವು ಅಲ್ಲಿ ಧರ್ಮಸ್ಥಳಕ್ಕೆ JCB ನುಗ್ಸಿ ಅಂತ ಹೇಳಿದ ಹೇಳಿಕೆ ಕೇಳಿಲ್ವಾ? ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇರೋದೇ ಸುಳ್ಳು, ಒಡೆದಾಕಿ ಅಲ್ಲ ಆ ದೇವಸ್ಥಾನವನ್ನಂತ ಹೇಳಿದ್ ಕೇಳಿಲ್ವಾ? ಅಂದರೆ ಇದನ್ನ ಕೇಳಿಕೊಂಡು ಭಕ್ತ ಒಬ್ಬ ತಾಳಿಕೊಂಡು ಸುಮ್ಮನೆ ಇದ್ದಾನಂತ ಹೇಳಿದ್ರೆ ಅವನು ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಭಕ್ತನೇ ಆಗಿರಲ್ಲ ಅವನು.
ಕೇಳಿದ್ದೀವಿ, ಬಟ್ ಸರ್.
ಕೈಲಾಗ್ದಿದ್ದವ್ರು ಬಾಯಿ ತುಂಬಾ ಮಾತಾಡ್ತಾರೆ.
ಸರ್ ನಿಮ್ಗೊಂದು ಕ್ವಶನ್ನು.
ಹಾಂ,
ಕೇಳಿ,
ನೀವು ಹೇಳಿದ್ರಿ ಇದು ಪೊಲೀಸ್ ತನಿಖೆಯಲ್ಲಿ ಸರಿ ಇದೆ, ಕೋರ್ಟಲ್ಲಿ ದಾರಿ ತಪ್ಪಿದೆ ಅಂತ ಅಲ್ವಾ ಸರ್? ಇದು ಕೇಸು
COD ತನಿಖೆ CBI ತನಿಖೆಯಲ್ಲಿ ಸರಿ ಇತ್ತು.
ಓಕೆ.
ಕೋರ್ಟಲ್ಲಿ ಪ್ರಾಸಿಕ್ಯೂಟ್ರು ಆ ಏನು COD CBI ತನಿಖೆ ಮಾಡಿದ ಡಾಕ್ಯುಮೆಂಟನ್ನು ಸರಿಯಾಗಿ ಜಡ್ಜಿ ಕನ್ವಿನ್ಸ್ ಮಾಡಿದರೆ ಸರಿಯಾಗಿ ಅಲ್ಲಿ ನಿಮಗೆ ವಿಟ್ನೆಸ್ ಹಾಸ್ಟೆಲ್ ಆದ ಬಗ್ಗೆ ನಿಮ್ಗೆ ಗೊತ್ತಿರಲಿಕ್ಕಿಲ್ಲ. ಯಾರನ್ನ COD CBI ಸಾಕ್ಷಿ ಅಂತೇಳಿ ಪರಿಗಣಿಸಲ್ಪಟ್ಟಿದ್ರು ಅವರು ಕೋರ್ಟಲ್ಲಿ ನಿಂತ್ಕೊಂಡು ಸಂತೋಷ ರಾವ್ ನಿರಪರಾಧಿ ಅಂತ ಹೇಳ್ತಾರೆ. ಒಂದು ಪ್ರಕರಣದಲ್ಲಿ ಇವನು ಸಾಕ್ಷಿ ಅಂತೇಳಿ ನಾನು ಕೋರ್ಟ್ ತನಕ ತಗೊಂಡು ಹೋಗ್ತೀನಿ, ಕೋರ್ಟಲ್ಲಿ ಆ ಸಾಕ್ಷಿ ನುಡಿಬೇಕಾಗತ್ತೆ. ಅಲ್ಲಿ ಸಂತೋಷ ರಾವ್ ಪ್ರಕರಣದಲ್ಲಿ ಏನಾಗುತ್ತೆ ಗೊತ್ತಾ ನಿಮಗೆ? ಯಾವ CBI ಯಾವ COD ಯಾರನ್ನ ಸಾಕ್ಷಿ ಅಂತೇಳಿ ಮಾಡಿತ್ತು, ಕೋರ್ಟಿನ ಕಟಕಟೆಯಲ್ಲಿ ನಿಂತ್ಕೊಂಡು ಉಲ್ಟಾ ಸಾಕ್ಷಿ ಹೊಡೆದು ಬಿಡ್ತಾರೆ ಅವರು. ಇವನು ನಿರಪರಾಧಿ, ಇವನು ಅಪರಾಧಿ ಅಲ್ಲ, ಅಪರಾಧಿ ಅವ್ರು ಮೂರು ಜನ ಅಂತ ಹೇಳ್ತಾರೆ. ಆವಾಗ ಹೆಂಗೆ ಸಂತೋಷ ರಾವಿಗೆ ಶಿಕ್ಷೆ ಆಗತ್ತೆ?
ಸಂತೋಷ್ ರಾವ್ನ ಅಪರಾಧಿ ಅಂತ ಪೊಲೀಸ್ನವರು ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ. ಆದ್ರೆ ಆ ಸೌಜನ್ಯ ಅನ್ನೋ ಹೆಣ್ಮಗ್ಳಿಗೆ ಆಗಿದೆಯಲ್ಲ ವಿಕೃತ, ಅವಳು ಕ್ರೌರ್ಯ ಅನುಭವಿಸಿದಳ, ಅದು ಒಬ್ಬ ಸಂತೋಷ್ ರಾವಿಂದ ಆಗಕ್ ಸಾಧ್ಯನಾ?
ಎಸ್ ಎಸ್, ಒಂದು ನಿಮಿಷ.
ಅವಳ ದೇಹ ಸ್ಥಿತಿ ನೋಡಿದ್ರೆ ಒಬ್ಬ ಸಂತೋಷ್ ರಾವಿಂದ ಸಾಧ್ಯನಾ ಅಂತ ನನ್ನ ಪ್ರಶ್ನೆ ಸರ್
ಹಾಂ, ಓಕೆ, ಸಾಧ್ಯನಾ?
ಈಗ
ನಿಮ್ಗೆ.
ಎಸ್ ಎಸ್,
ದೇಶದಲ್ಲಿ ಅತ್ಯಾಚಾರ ಮಾಡಿದ ನೂರಾರು ಪ್ರಕರಣಗಳಲ್ಲಿ ಒಬ್ಬೊಬ್ಬರೇ ರೇಪಿಸ್ಟ್ ಮಾಡಿದ ನೀವು ಎಲ್ಲ ಅಲ್ಲಿಗೆ ಈ ಕ್ವಶನ್ ಅಪ್ಲೈ ಮಾಡೋಕ್ಕಾಗಲ್ವಾ? ಉಮೇಶ್ ರೆಡ್ಡಿ ಪ್ರಕರಣ ತಗೊಂಡ್ರೆ ಹಲವು ಕೇಸ್ಗಳು ಸಿಗುತ್ತೆ. ಸಂತೋಷ್ ರಾವ್ ಒಬ್ಬ ದೈಹಿಕವಾಗಿ ಅತ್ಯಂತ ಬಲಿಷ್ಠನಾಗಿರುವಂಥ ವ್ಯಕ್ತಿ. ಆತ ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಅಷ್ಟೇ ಅಲ್ಲ, ಅವನು ಅದಕ್ಕಿಂತ ಮುಂದುವರೆದು ಕರಾಟೆಯ ಮಕ್ಕಳಿಗೆ ಕೋಚಿಂಗ್ ಕೊಡ್ತಿದ್ದಂಥ ವ್ಯಕ್ತಿ. ಅವನ ಫಿಸಿಕಲ್ ಫಿಟ್ನೆಸ್ ಇದೆಯಲ್ಲ, 16 ವರ್ಷದ ಮಗು ಇದ್ದಂಗಿದ್ಲು ಸೌಜನ್ಯ.
ಆ ಸಣ್ಣ ಮಗುನ ಎತ್ಕೊಂಡು ಹೆಗಲ ಮೇಲೆ ಹಾಕೊಂಡು ಹೋಗಿದ್ದು ಅಂತಾನೆ. ಅವನ ಬಾಡಿ ಎಕ್ಸಾಮಿನ್ ಮಾಡಿದಾಗ ಮೇಡಮ್ 17 ಗಾಯಗಳನ್ನು ಫೊರೆನ್ಸಿಕ್ ಡಾಕ್ಟ್ರು ಐಡೆಂಟಿಫೈ ಮಾಡ್ತಾರೆ. 17 ಗಾಯಗಳನ್ನು. ಯಾವುದೋ ಒಂದು ಮಗುವನ್ನು ಬೆನ್ನಿನ ಮೇಲೆ ಹಾಕೊಂಡಾಗ ಹಿಂದೆ ಪರಿಚಿದಂಥ ಗಾಯ ಅವನ ಬೆನ್ನ ಮೇಲಿತ್ತು, ಕೆಳಗಡೆಯಿಂದ ಮೇಲ್ಮುಖವಾಗಿ ಪರಿಚಿದಂಥ ಗಾಯ ಇತ್ತು. ಈ ಎವಿಡೆನ್ಸನ್ನು ಜಡ್ಜ್ ಟೇಬಲ್ ಮುಂದೆ ಕನ್ವಿನ್ಸ್ ಮಾಡಬೇಕಾದವರು ಪ್ರಾಸಿಕ್ಯೂಟ್ರು. ಅವನಿಗೆ ಫಿಮೋಸಿಸ್ ಎನ್ನುವಂಥ ಒಂದು ಲೈಂಗಿಕವಾದ ಸಮಸ್ಯೆ ಇತ್ತು,
ಏ ಇಲ್ಲ ಸರ್, ಸುಳ್ಳು.
ಅದರಲ್ಲಿ ಗಾಯ ಆಗಿತ್ತು, ಅವನ ಗುಪ್ತಾಂಗದಲ್ಲಿ ಗಾಯ ಆಗಿತ್ತು. ಈ ಗಾಯ ಹೇಗಾಗ್ತದೆ ಅಂತ ಹೇಳಿದರೆ, ಬಲವಂತವಾಗಿ ಲೈಂಗಿಕ ಕ್ರಿಯೆಯನ್ನು ಮಾಡಲಿಕ್ಕೆ ಹೋದಾಗ ಈ ಕಾಯಿಲೆ ಇರುವವರು, ಫಿಮೋಸಿಸ್ ಇರುವವರು ಬಲವಂತವಾಗಿ ಲೈಂಗಿಕ ಕ್ರಿಯೆ ಮಾಡಲಿಕ್ಕೆ ಹೋದಾಗ ಆಗುವಂಥ ಗಾಯ ಅಂತೇಳಿ ಅದನ್ನು ಐಡೆಂಟಿಫೈ ಮಾಡಿದ್ದಾರೆ. ಆ ಗಾಯಗಳಲ್ಲಿ 17 ಗಾಯಗಳಲ್ಲಿ 3 ವಿಭಾಗಗಳನ್ನು ಮಾಡಿದರು. 48 ಗಂಟೆಗಳ ಹಿಂದೆ ಆದಂಥ ಗಾಯ, ಹಳೆಯ ಗಾಯ, 24 ಗಂಟೆಯ ಹಿಂದೆ ಆದಂಥ ಗಾಯ ಅಂತೇಳಿ. 24 ಗಂಟೆ ಹಿಂದೆ ಆದಂಥ ಗಾಯಗಳು ಅಂತೇಳಿದರೆ ಗುದ್ದಿರುವಂಥದ್ದು, ಸಾರ್ವಜನಿಕರ ಕೈಗೆ ಸಂತೋಷ್ ರಾವ್ ಸಿಕ್ಕಿದ ಸಂದರ್ಭದಲ್ಲಿ ಆತನ ಮೇಲೆ ಆದಂಥ ದಾಳಿಗಳು 24 ಗಂಟೆ ಹಿಂದೆ ಆದಂಥ ಗಾಯ ಅಂತ ಕನ್ಸಿಡರ್ ಮಾಡಿದರೆ, 48 ಗಂಟೆ ಹಿಂದೆ ಆದಂಥ ಗಾಯವನ್ನು ಆ ಅವಧಿಯನ್ನು ನಾವು ಲೆಕ್ಕಾಚಾರ ಹಾಕಿದರೆ, ಯಾವಾಗ ಸೌಜನ್ಯಳ ಮೇಲೆ ಅತ್ಯಾಚಾರ ಆಗಿದೆಯೋ ಆ ಸಮಯಕ್ಕೆ ಬಂದು ಆ ಗಾಯಗಳ ಅವಧಿ ಏನು ಟೈಮ್ ಮ್ಯಾಚ್ ಆಗುತ್ತೆ.
ಎಸ್
ಸರ್, ಸಂತೋಷ್ ರಾವ್ ಏನಾದರೂ ದೊಡ್ಡ ಅಧಿಕಾರಿನ ಯಾರೋ ಅಮಾಯಕ ಸಿಕ್ಬಿಟ್ಟ ಅಂತ ಅಂದ್ಬಿಟ್ಟು ಅವನ ಅಮುಕ್ ಬಿಟ್ರು. ನೀವು ಹೇಳಿದ್ರಲ್ಲ ಯಾರಪ್ಪ ಅಲ್ಲಿ ಸಾರ್ವಜನಿಕರು ತಗೊಂಡೋಗಿ ಸಂತೋಷ್ನ ಒಪ್ಪಿಸಿದ್ರು ಅಂತೇಳಿ, ಅದೇ ಸಾರ್ವಜನಿಕರಲ್ಲಿ ಒಬ್ಬ ವ್ಯಕ್ತಿ ಸಾಯ್ತಾನೆ. ರವಿ ಪೂಜಾರಿ ಕೇಸ್ ಏನಾಯ್ತು ಸರ್?
ಎಸ್, ಓಕೆ, ಒಂದು ನಿಮಿಷ, ಒಂದು ನಿಮಿಷ.
CBI.
ಈ ಅನುಮಾನಾಸ್ಪದ ಸಾವುಗಳು, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂಥವರ ಅನುಮಾನಾಸ್ಪದ ಸಾವುಗಳ ಬಗ್ಗೆ ಮಾತಾಡ್ತಾರೆ ಅವರು.
ಸರ್ ರವಿ
ಈಗ ಧೀರಜ್ ಕೆಲ್ಲ ಮನೆಯಲ್ಲಿ ಒಬ್ಬಳು ಏನು ಬಟ್ಟೆ ತೊಳಿತಾ ಇದ್ಲು. ಧೀರಜ್ ಕೆಲ್ಲ ಹೋಗಿ ತನ್ನ ರಕ್ತ ಸಿಕ್ತ ಶರ್ಟನ್ನು ಆಕೆ ಕೊಟ್ಟ. ಅದು ಸೌಜನ್ಯ ಮರ್ಡರ್ ಆದ ಮಾರನೇ ದಿವಸ ಅದನ್ನು ನೋಡಿ ಅವಳು ಗಾಬರಿ ಆದ್ಲು. ಆಮೇಲೆ ಬಾವಿಯಲ್ಲಿ ಅವಳ ಶವ ಸಿಗುತ್ತೆ ಅಲ್ವಾ? ಈ ಥರದ ಪ್ರಕರಣಗಳ ಪ್ರಸ್ತಾಪ ಮಾಡ್ತಾ ಇದ್ದೀರಿ ನೀವು. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅನೇಕರು ಅನುಮಾನಾಸ್ಪದ ಸತ್ತೋಗಿದ್ದಾರೆ ಅಂತಾರೆ.
ಸರ್ ಇದು ಸತ್ತೋದವ್ರ ಹೆಸರನ್ನು ಹೇಳ್ಬಿಡೋದು ಇವರು, ಬದುಕಿರೋರು ಸಾಕ್ಷಿ ಅಂತ ಹೇಳಲ್ಲ ಇವರು. ಯಾಕಂದ್ರೆ ಅವನು ಸಾಕ್ಷಿ, ಅವನು ರವಿ ಪೂಜಾರಿ ಅನ್ನೋವನು ಸೌಜನ್ಯ ಏನು ಸಂತೋಷ ವಿರುದ್ಧದ ಸಾಕ್ಷಿ ಆಗಿದ್ದ ಅವನು.
ಓಕೆ,
ಹಿಡ್ಕೊಂಡು ಬರುವಾಗ ಅವನು ರವಿ ಪೂಜಾರಿ ಇದ್ದ, ಮೇಲಿಂದ ಬರುವಾಗ ಅವನು ಇದ್ದಿದ್ರೆ ಸಂತೋಷ್ ರಾವ್ ವಿರುದ್ಧವೇ ಸಾಕ್ಷಿ ನುಡಿತಾ ಇದ್ದ.
ಹ್ಞೂ ಹ್ಞೂ
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಹ್ಞೂ
ಈ ನೋಡಿ 10-12 ವರ್ಷದಲ್ಲಿ ಯಾರು ಸಾಯಲೇ ಬರ್ದಂಗಾದ್ರೆ ಅವನು ಒಂದು ದುರಂತದಲ್ಲಿ ಸಾಯ್ತಾನೆ. ವಾರಿಜ ಆಚಾರ್ತಿ ಪ್ರಕರಣ ಅದು ಬುಲ್ಶಿಟ್ ಅದು. ಯಾಕಂದ್ರೆ
ಯಾವ್ದು ವಾರಿಜ ಅತ್ತೆ ಅಂದ್ರೆ ಮನೆಯಲ್ಲಿ ಬಟ್ಟೆ ತೊಳಿತಾ ಇದ್ದವರು.
ವಾರಿಜ ಪೂಜಾರ್ತಿ ಅಂತೇಳಿ ಒಬ್ಬಳು ಧೀರಜ್ ಕೆಲ್ಲನ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ಲು.
ಹ್ಞೂ
ಇವನು ಅತ್ಯಾಚಾರ ಮಾಡಿ ಹೋಗಿ ಶರ್ಟನ್ನ ಬಿಚ್ಚಾಕ್ತಾನೆ. ಆ ಶರ್ಟಲ್ಲಿ ರಕ್ತದ ಕಲೆಗಳಿತ್ತು, ಅವಳು ಬಟ್ಟೆ ಒಗೆಯುವ ಕೆಲಸ ಮಾಡ್ಕೊಂಡಿದ್ಲು.
ಹ್ಞೂ
ದಾನದನಿಗಳು ಏನು ದನಿಗಳ ಇದರಲ್ಲಿ ರಕ್ತ ಇದೆ ಅಂತೇಳಿ ಅವಳು ಕೇಳ್ತಾಳೆ. ಮರುದಿನ ವಾರಿಜ ಪೂಜಾರ್ತಿಯ ಮರ್ಡರ್ ಆಗುತ್ತೆ, ಬಾವಿಯಲ್ಲಿ ಅವಳ ಹೆಣ ತೇಲ್ತಾ ಇತ್ತ ಅಂತ ಹೇಳ್ತಾರೆ.
ಎಸ್, ಹೌದು, ಈ ಕತೆ ನಾನು ಕೇಳಿದ್ದೀನಿ.
ಈ ಕತೆ ನೀವು ಕೇಳಿದಿರಿ.
ನಾವು ಹುಡ್ಕೊಂಡು ಹೋದ್ವಿ, ವಾರಿಜಾ ಪೂಜಾರ್ತಿ ಪಿಲ್ಯ ಎಲ್ಲಿ ಎಲ್ಲಿ ಯಾವ ಊರು ಅಂತೇಳಿ.
ಹ್ಞೂ
ಈ ಧೀರಜ್ ಕೆಲ್ಲನ ಮನೆಯಲ್ಲಿ ಕೆಲಸ ಮಾಡುವ ವಾರಿಜಾ ಪೂಜಾರ್ತಿ ಯಾರು ಅಂತ ಹುಡ್ಕೊಂಡು ಹೋದಾಗ ಯಾರೂ ಇರಲಿಲ್ಲ.
ಹ್ಞೂ
ವಾರಿಜಾ ಆಚಾರ್ತಿ ಅಂತ ಇದ್ರು. ಅವರು ಇದಾರ ಕೇಳಿದರೆ ಇಲ್ಲ, ಅವ್ರು ಸತ್ತೋದ್ರು ಅಂತ.
ಓಕೆ ಓಕೆ ಹ್ಞೂ
ಸೌಜನ್ಯ ಮರ್ಡರ್ ಆದ ಸಂದರ್ಭದಲ್ಲಿ ಅವ್ರು ಸತ್ತೋಗಿರ್ಬೇಕಿತ್ತು. ಯಾಕಂದ್ರೆ
ಅದು ವಾರಿಜ ಆಚಾರ್ತಿ ಅನ್ನೋದಕ್ಕೂ ಪೂಜಾರ್ತಿ ಅನ್ನೋದಕ್ಕೆ ಏನು ದೊಡ್ಡ ವಿಷಯ?
ವಾರಿಜಾ ಪೂಜಾರ್ತಿ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ನಮ್ಮ ಕರಾವಳಿ ಭಾಗದಲ್ಲಿ ಬಹಳ ಬಹುದೊಡ್ಡ ವರ್ಗ ಇರುವಂಥದ್ದು ಬಿಲ್ಲವ ಸಮುದಾಯ. ಬಿಲ್ಲವ ಸಮುದಾಯವನ್ನು ಇದರ ವಿರುದ್ಧ ಎತ್ತಿ ಕಟ್ಟುವಂಥ ಒಂದು ಷಡ್ಯಂತ್ರದ ಭಾಗ ಅದು.
ಓಕೆ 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 ಹ್ಞೂ
ಇಲ್ಲಿ ಕೇಳಿ, ವಾರಿಜಾ ಪೂಜಾರ್ತಿ ಅಂತೇಳಿ ಸುಳ್ಳು ಹೇಳಿದ್ರು. ವಾರಿಜಾ ಆಚಾರ್ತಿ ಇದ್ರವರು.
ಓಕೆ
ಅವ್ರು ಕೇಳಿದರೆ ಅವರು ಮನೆಯಲ್ಲಿ ಬಟ್ಟೆ ಒಗೆಯುವ ಕೆಲಸವನ್ನೇ ಮಾಡ್ತಾ ಇರಲಿಲ್ಲ, ಮಕ್ಕಳನ್ನು ಲಾಲನೆ ಪಾಲನೆ ಮಾಡೋ ಕೆಲಸ ಮಾಡ್ತಾ ಇದ್ರು.
ಓಕೆ
ರೇಪ್ ಮಾಡಿ ರಕ್ತವಾದಂಥ ಶರ್ಟನ್ನು ಅವನು ತಗೊಂಡೋಗಲ್ಲಿ ಹಾಕಕ್ಕೆ, ಉದಾಹರಣೆಗೆ ಧೀರಜ್ಕೆಲ್ಲ ಇದ್ದದ್ದು ಧರ್ಮಸ್ಥಳದಲ್ಲೇ ವಾಸ ಮಾಡ್ಕೊಂಡಿದ್ದದ್ದು.
ಓಕೆ
ಮರುದಿನ ಅವರು ಸಾಯೋದಿಲ್ಲ, ಅವರು ಸಾಯೋದು ಒಂದು ವರ್ಷದ ನಂತರ ವಾರಿಜಾ ಆಚಾರ್ತಿಯವರು. ಈ ಒಂದು ವರ್ಷದ ತನಕ ಈ ಬ್ಲಡ್ಡೆಡ್ ಶರ್ಟನ್ನು ಅವನು ಫ್ರಿಜ್ಜಲ್ಲಿ ಇಟ್ಟಿದ್ದ ಅನ್ನೋದು ನಂದು ಪ್ರಶ್ನೆ.
ಓಕೆ ಓಕೆ ಹ್ಞೂ
ಆಮೇಲೆ ವಾರಿಜಾ ಆಚಾರ್ತಿಯವರು ಅವ್ರ ಕುಟುಂಬದವರೇ ಹೇಳಿದ್ದಾರೆ, ಅವರು ಬಾವಿಗೆ ಏನು ಯಾರು ದೂಡಿದ್ದಲ್ಲ, ಕೊಲೆ ಮಾಡಿದ್ದಲ್ಲ, ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಸಹ ನಮ್ಮ ಹತ್ರ ಇದೆ, ಬಾವಿಗೆ ಬಿದ್ದು ಸತ್ತಿರೋದ್ರ ಬಗ್ಗೆ.
ಓಕೆ
ವಾರಿಜಾ ಆಚಾರ್ತಿ ಅವರು ಸತ್ತಿರೋದು ಸಹಜವಾಗಿ ಅವರೇ ಬಾವಿಗೆ ಬಿದ್ದು ಅಂತೇಳಿ ಅವರ ಕುಟುಂಬದವರು, ಅವರ ಮಗನೇ ಹೇಳ್ತಾರೆ. ಮಗನೇ ನಾನು ಬೇಕಾದ್ರೆ ಸಾಕ್ಷಿ ತಂದು ನಿಲ್ಲಿಸ್ತೀನಿ ಇಲ್ಲಿ. ಧೀರಜ್ ಕೆಲ್ಲ ಅವರ ಹೆಸರು ಬರೋದು ಒಂದು ವರ್ಷದ ನಂತರ, ಅತ್ಯಾಚಾರ ಆಗಿ ಒಂದು ವರ್ಷದ ನಂತರ. ನೀವೇ ನಿಮಗೆ ಪ್ರಶ್ನೆ ಮಾಡ್ಕೊಳ್ಳಿ, ಇವತ್ತು ಇಲ್ಲೊಂದು ಅತ್ಯಾಚಾರ ಆಯಿತು, ಆ ಶರ್ಟನ್ನು ಒಂದು ವರ್ಷದ ತನಕ ನಾನು ಫ್ರಿಜ್ಜಲ್ಲಿ ಇಟ್ಕೊಂತೀನ ಹೆಂಗೆ ಅಂತ. ಅಂದರೆ ಬ್ಲಡೆಡ್ ಶರ್ಟ್ ನೋಡಿಬಿಟ್ಟು ವಾರಿಜ ಆಚಾರ್ತಿ ಪ್ರಶ್ನೆ ಮಾಡಬೇಕಲ್ವಾ ಧೀರಜ್ ಕೆಲ್ಲನ್ನ?
ಹೌದು,
ಒಂದು ವರ್ಷದ ನಂತರ ವಾರಿಜ ಆಚಾರ್ತಿ ಸತ್ತಿರೋದು ಸತ್ಯ ಅದು ಅಲ್ವಾ?
ಹೌದು, Open truth, ಹೌದು.
ಅಂದರೆ ಇವಳಿಗೆ ಗೊತ್ತಾಯ್ತು ಅಂತೇಳಿ ಅವ್ನು ಕೊಲ್ಬೇಕಲ್ವಾ?
ಹ್ಞೂ
ಶರ್ಟ್ ಒಗೆಯುವಾಗ ಅವಳು ನೋಡಿರ್ತಾಳೆ. ಹಾಗಾದ್ರೆ ಒಂದು ವರ್ಷ ರಕ್ತ ಸಿಕ್ತ ಶರ್ಟನ್ನು ಅವ್ನು ಧೀರಜ್ ಕೆಲ್ಲ ಹೆಂಗೆ ಇಟ್ಕೊಂಡಿದ್ದ ಅಂತ ಕೇಳುದು. ಈಗ COD ತನಿಖೆ ಸರ್, ಆರಂಭಿಕ ಹಂತದಲ್ಲಿ COD ಇವರೆಲ್ಲ ಆರೋಪ ಮಾಡಿದಾಗ, ಇವ್ರ ಮೇಲೆಲ್ಲ ಆರೋಪಗಳು ಬಂದಾಗ ಅವರು ಬೇರೆ ಬೇರೆ ಲೊಕೇಶನಲ್ಲಿ ಮೂರು ಜನರನ್ನ ಬೇರೆ ಬೇರೆ ಅಧಿಕಾರಿಗಳ ಮೂಲಕ ತನಿಖೆ ಮಾಡ್ತಾರೆ. IBL ಇಟ್ಟು, ಅವರ ಆಫೀಸಲ್ಲಿ ಇಟ್ಟು ಅವರ ನೆಟ್ವರ್ಕ್ ಟ್ರೇಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಇವನ ಹತ್ರ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ಧೀರಜ್ ಕೆಲ್ಲ ಅವರು ಹೆಂಡತಿ ಗರ್ಭಿಣಿದರ ಸಂದರ್ಭದಲ್ಲಿ ಸೀಮಂತದ ಹೇಳಿಕೆ ಕೊಡಲಿಕ್ಕೆ ಬೇರೆ ಬೇರೆ ಕಡೆ ಹೋಗಿದ್ರು.
ಹ್ಞೂ
ಇವ್ರ ಹತ್ರ ಕೇಳ್ತಾರೆ ರುದ್ರಮುನಿಯವರು, ನೀನು ಆ ದಿವಸ ಎಲ್ಲಿದ್ದಿ ಅಂತ. ನಾನು ಇಂತಲ್ಲಿದ್ದೀನಿ ಅಂತ ಹೇಳ್ತಾನೆ. ಆಯ್ತಪ್ಪ ಹೋಗು ಅಂತೇಳಿ. ಆಮೇಲೆ ಅವ್ನು ನೆಟ್ವರ್ಕ್ ತೆಗಿಸ್ತಾರೆ, ಅವ್ನ ಮೊಬೈಲ್ ನೆಟ್ ಟವರ್ ಲೊಕೇಶನ್ ತೆಗಿಸ್ತಾರೆ. ಅವ್ನು ಹೇಳಿದ್ದು ಅಲ್ಲಿಗೆ ಮ್ಯಾಚ್ ಆಗುತ್ತೆ. ಆ ಸಂದರ್ಭದಲ್ಲಿ ಅವನು ಅಲ್ಲೇ ಇಲ್ಲ ಅನ್ನೋದು ಅವ್ರಿಗೆ ಪ್ರೂವ್ ಆಗುತ್ತೆ. ಅದಾದ್ಮೇಲೂ ಕೂಡ ಅವ್ರ ಮೇಲೆ ಆರೋಪ ಮಾಡುವಂಥದ್ದು ಇವರು. ಈ ಕೇಸಲ್ಲಿ ಸರಿಯಾಗಿ ಚಾರ್ಜ್ ಶೀಟ್ ಸ್ಟಡಿ ಮಾಡಿದರೆ ಯಾಕೆ ಇವ್ರಿಗೆ ಶಿಕ್ಷೆ ಆಗಿಲ್ಲ ಅನ್ನೋ ಪ್ರಶ್ನೆ ಬರುತ್ತೆ ನಿಮಗೆ.
ಎಲ್ಲೋ ಲೂಸು ಅಂತ ಕಾಣಿಸುತ್ತೆ.
ಓಕೆ, ಈಗ for a sake of argument ನಾನು ಕೇಳ್ತೀನಿ, ಯಾರ ಮೇಲೆ ಆರೋಪ ಇದೆಯೋ ಅವರು ಎಲ್ಲರ ಮೇಲೂ ಪ್ರಭಾವ ಬೀರುವಲ್ಲಷ್ಟು ಪ್ರತಿಷ್ಠಿತರೇ ಇದಾರಪ್ಪ. ತನಿಖಾಧಿಕಾರಿಗಳ ಮೇಲೆ ಪ್ರಭಾವ ಬೀರಿದ್ರು, ತಮಗೆ ಬೇಕಾದಂಗೆ ಚಾರ್ಜ್ ಶೀಟ್ ಬರೆಸಿದ್ರು ಅಂತ ಇಟ್ಕೊಳ್ಳೋಣ. ನ್ಯಾಯಾಲಯದ ಎದುರಿಗೆ ಹೋಗೋದಕ್ಕೆ ನೇರವಾದ ಅವಕಾಶ ಇದೆ. ನ್ಯಾಯಾಲಯಗಳಲ್ಲಿ ಸಫಿಷಿಯಂಟ್ ಅವಕಾಶ ಸಿಗ್ತಾ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೋರಾಡ್ತಾ ಇದ್ದವರಿಗೆ ನ್ಯಾಯಾಲಯಗಳ ಸಫಿಷಿಯಂಟ್ ಅವಕಾಶ ಕೊಟ್ಟುವ?
ಸರ್, ನ್ಯಾಯಾಲಯದಲ್ಲಿ ಇವರು ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟನೇ ಮಾಡಲಿಲ್ಲ.
ಓಕೆ, ಯಾಕೆ?
ನ್ಯಾಯಾಲಯಕ್ಕೆ ಇವರಿಗೆ ಹೈಕೋರ್ಟಿಗೆ ಹೋಗುವ ಅವಕಾಶ ಇವರಿಗೆ ಇದ್ದಾಗಿಯೂ ಕೂಡ ಇವರು ಹೋಗದೆ ಬೀದಿ ರಂಪಾಟ ಮಾಡ್ಕೊಂಡಿದ್ರು. ಹೈಕೋರ್ಟಿಗೆ ಇದನ್ನು ಚಾಲೆಂಜ್ ಮಾಡೋದು ಖುದ್ದು CBI.
Okay,
Prasanna Kumar public prosecutor ಆಗಿ ಇಲ್ಲಿ ಹೈಕೋರ್ಟಲ್ಲಿ ಆರ್ಗ್ಯುಮೆಂಟ್ ಮಾಡುವಂಥದ್ದು.
ಹ್ಞೂ
CBI special ಕೋರ್ಟಲ್ಲಿ ಕೇಸ್ ಬಿದ್ದೋಗುತ್ತಲ್ವಾ, ಅವನೇ ಆರೋಪಿ ಅಂತೇಳಿನ CBIಯೇ ಹೋಗುತ್ತೆ ಬಿಟ್ಟರೆ ಈ ಸೌಜನ್ಯ ಪರವಾಗಿ ಹೋರಾಟ ಮಾಡೋರು ಯಾರೂ ಕೂಡ ನ್ಯಾಯಾಲಯದ ಮೊರೆಯನ್ನೇ ಹೋಗೋದಿಲ್ಲ ಇವರು.
ಹ್ಞೂ ಅಲ್ಲಿ ಏನಂತ ಹೋಗ್ಬೇಕಾಗಿತ್ತು ಹೈಕೋರ್ಟ್ಗೆ ಆಗಿದ್ರೆ ಸೌಜನ್ಯ ಪರ ಹೋರಾಟಗಾರರು?
ಇಲ್ಲ, ಸರಿಯಾಗಿ ತನಿಖೆ ಮಾಡಬೇಕು. ಇನ್ನು ಇವರೇನು ಆರೋಪ ಮಾಡ್ತಾ ಇದ್ದಾರಲ್ಲ, ಈಗ ನಿಶ್ಚಲ್ ಜೈನ್ ಹೆಸರನ್ನು ಇವ್ರು ಹೇಳ್ತಾ ಇದ್ರಲ್ವಾ, ಇವರು ಕೋರ್ಟಿಗೆ ಸಲ್ಲಿಸಿದಂಥ ಅರ್ಜಿಯಲ್ಲಿ ನಿಶ್ಚಲ್ ಜೈನ್ ಹೆಸರನ್ನೇ ಹಾಕಿರಲ್ಲ ಇವರು. ಹೊರಗಡೆ ಬಂದು TV ಇವ್ರದ್ದೇ ಯೂಟ್ಯೂಬ್ಗಳಲ್ಲಿ ನಿಶ್ಚಲ್ ಜೈನ್ ಹೆಸರನ್ನ ಹೇಳುವ ಇವರು ಕೋರ್ಟಿಗೆ ಅರ್ಜಿ ಹಾಕುವಾಗ ಅವ್ರು 3 ಜನ ಹೆಸರು ಮಾತ್ರ ಹೇಳಿದ್ರು.
ಜಡ್ಜ್ ಕೂತ್ಕೊಂಡು ಆ ಯೂಟ್ಯೂಬ್ ಚಾನಲಲ್ಲಿ ಹಂಗೆ ಹೇಳಿದ್ಯಲ್ಲಪ್ಪ, ಇಲ್ಲಿ ಯಾಕೆ ಹಿಂಗೆ ಹೇಳ್ತಿಲ್ಲ ಅಂತ ಕೇಳ್ಬೇಕಾ ನಿಮ್ಮ ಪ್ರಕಾರ?
ಕೇಳ್ಬೇಕಂತಲ್ಲ, ಬಟ್ ಅವ್ನು ಹೇಳಿರೋದಕ್ಕೆ ಸಾಕ್ಷಿ ಇರುತ್ತಲ್ಲ ಸರ್. ನೀ ಅಲ್ಲಿ ಹೇಳಿರೋ ವ್ಯಕ್ತಿ ಈ ಲಾಯರ್ ಆದ್ರೂ ಕೇಳ್ಬೋದಲ್ಲ ಸರ್.
ಹಾಂ,
ಈಗ ಅವ್ರ ಪರ ಇರ್ತಾರಲ್ಲ, ಅವ್ರನ್ನ ತಗೊಂಡೋಗಿ ನಿಲ್ಸಿದ್ರಲ್ಲ ಇವಾಗ ಕೋರ್ಟ್ ಕಟ್ಟೆಗೆ, ಅಲ್ಲಿ ಹೇಳಿದೆ ಇಲ್ಲಿ ಯಾಕೆ ಹೇಳ್ತಿಲ್ಲ ಅಂತ ಒಂದು ವಾದ ಇರುತ್ತಲ್ವಾ ಸರ್, ವಾದ ಮಾಡ್ಬೋದಲ್ವಾ?
ಯಾವ ಲಾಯರ್ ಕೇಳ್ಬೇಕು? ಹಾಂ,
ಅದೇ ನಾನು ಹೇಳ್ತಿರೋದು.
ಅಲ್ರಿ, ಅವ್ರ ವಾದ ಬಿಡ್ರಿ, ನಿಮ್ಮ ವಾದ ನಿಮ್ಗೆ ಕರೆಕ್ಟ್ ಅನ್ನಿಸ್ತಿದ್ಯಾ? ಅವ್ರದ್ದು ಬಿಟ್ಬಿಡಿ, ನಿಮ್ಮ ವಾದ ನಿಮಗೆ ಕರೆಕ್ಟ್ ಅನ್ನಿಸ್ತಿದ್ಯಾ?
ನನ್ನ ಪ್ರಶ್ನೆ ಏನಂದ್ರೆ ಸರ್, ಎಲ್ಲೋ ಒಂದ್ ಕಡೆ ಹೇಳಿರೋ ವ್ಯಕ್ತಿ ಇಲ್ಲಿ ಹೇಳ್ತಿಲ್ಲ ಅಂದ್ರೆ
ಅಲ್ವ, ಯಾಕೆ ಹೇಳ್ತಿಲ್ಲ? ನನ್ನ ಪ್ರಶ್ನೆ ಅದು, ಯಾಕೆ ಹೇಳ್ತಿಲ್ಲ?
ನಮ್ದು ಅದೇನೆ ಸರ್, ಒಂದ್ ಕಡೆ ಹೇಳಿದಾರಲ್ಲ ಇಲ್ಲಿ ಹೇಳ್ತಿಲ್ಲ ಅಂದ್ರೆ ಏನ್ ಪ್ರಾಬ್ಲಮ್ ಆಗಿರುತ್ತೆ ಅದ್ರ ಬಗ್ಗೆ ತಿಳ್ಕೊಬೇಕಲ್ವಾ?
ಯಾರು ಹೇಳ್ಬೇಕು ಅದನ್ನ, ಏನು ಪ್ರಾಬ್ಲಮ್ಮು ಅಂತ? ಹೋರಾಟದಲ್ಲಿ ನಾವು ಆ ಹೆಸರನ್ನು ತೆಗೆದುಕೊಳ್ತೀವಿ, ಆದರೆ ನ್ಯಾಯಾಲಯದಲ್ಲಿ ತೆಗೆದುಕೊಳ್ಳೋದಿಲ್ಲ ಅಂತ ನಿರ್ಧರಿಸಿಕೊಂಡು ಕುಳಿತಿರುವಂಥ ವ್ಯಕ್ತಿಗಳು ಹೇಳ್ಬೇಕಲ್ವ ಅದನ್ನ? ಅಲ್ಲ, ಒಂದು ನಿಮಿಷ ನಾನು ಹೇಳಿದೆ ಇವತ್ತು ಇಲ್ಲಿ ಇಬ್ಬರು ಕೂತ್ಕೋಬೇಕಾಗಿತ್ತು, ಒಬ್ಬರೇ ಕೂತ್ಕೊಂಡಿದ್ದಾರೆ ಮತ್ತು ಮುಕ್ತ ಅವಕಾಶ ಇದೆ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.